ಎರೆಹುಳು ಇರಬೇಕೋ ತಮ್ಮ, ಎರೆಹುಳು ಇರಬೇಕೋ, ಮಣ್ಣಲ್ಲಿ ಎರೆಹುಳು ಇರಬೇಕೋ ತಂಗಿ, ಎರೆಹುಳು ಇರಬೇಕೋ. ಇದೇನು ಸ್ಪೆಷಲ್ ಆಗಿ ಹಾಡ್ತಾ ಇದ್ದೀನಿ ಅಂತ ಅನ್ಕೊಂಡ್ರ? ಇದಕ್ಕೆ ಮುಂಚೆ ಒಂದು ಸಣ್ಣ ವಿಷಯ ಹೇಳ್ಬಿಡ್ತೀನಿ ನೋಡಿ. ಪ್ರಪಂಚದಲ್ಲಿ ಜೀವಿಸಿರೋ, ನಮ್ಮ ಭೂಮಿ ಮೇಲೆ ಜೀವಿಸ್ತಾ ಇರುವಂತಹ ಎಲ್ಲಾ ಪ್ರಾಣಿಗಳಿಗೂ ಅಥವಾ ಜೀವಿಗಳಿಗೂ ಆಹಾರದ ಅವಶ್ಯಕತೆ ತುಂಬಾ ಇದೆ. ಈ ಆಹಾರವನ್ನು ತಯಾರಿಸುವಂತಹ ಮೇನ್ ಮ್ಯಾನುಫ್ಯಾಕ್ಚರರ್ ನಮ್ಮಲ್ಲಿ ಹಸಿರು ಗಿಡಗಳು ಮೇನ್ ಆಗಿ. ಅವರೇ ನಮ್ಮೆಲ್ಲ ಜೀವಿಗಳು, ಬೇರೆ ಜೀವಿಗಳಿಗೆಲ್ಲ ಆಹಾರವನ್ನು ಸಪ್ಲೈ ಮಾಡ್ತಾರೆ. ಅಂದ್ರೆ ಯಾವ ಪ್ರಾಣಿಗಳಿಗೂ ಆಹಾರವನ್ನ ತಯಾರು ಮಾಡುವ ಒಂದು ಅಬಿಲಿಟಿನೇ ಇಲ್ಲ. ಗಿಡಗಳು ತಯಾರು ಮಾಡಿ ಕೊಟ್ರೆ ಮಾತ್ರ ನಮಗೆ ಆಹಾರ. ಹಾಗಾಗಿ ಆಹಾರದ ಉತ್ಪಾದನೆಯಲ್ಲಿ ಮರಗಳ, ಗಿಡಗಳ ಅಥವಾ ಸಸ್ಯ ಲೋಕದ ಒಂದು ಪ್ರಭಾವ ಎಷ್ಟಿದೆ ಅಂತ ನಿಮ್ಗೆ ಅರ್ಥ ಆಗ್ಬೋದು. ಇಂಥ ಸಸ್ಯ ಲೋಕಕ್ಕೆ ಅನೇಕರಿಂದ ಬೆಂಬಲ ಬೇಕಾಗುತ್ತೆ. ಮೊದಲಾಗಿ ನೀರು, ಗಾಳಿ ಎಲ್ಲವೂ ಬೇಕು, ಸೂರ್ಯನ ಕಿರಣ ಎಲ್ಲ ಬೇಕು. ಅದೇ ರೀತಿ ಬೇರೆ ಬೇರೆ ಜೀವಿಗಳಿಂದಲೂ ಸಸ್ಯಲೋಕಕ್ಕೆ ಆಹಾರದ ಉತ್ಪಾದನೆಗಾಗಿ ಅಥವಾ ಅದನ್ನು ಇಂಪ್ರೂವ್ ಮಾಡೋದಕ್ಕಾಗಿ, ಫಲವತ್ತತೆಯನ್ನು ಹೆಚ್ಚಿಸುವುದಕ್ಕಾಗಿ, ಮಣ್ಣಿನ ಫಲವತ್ತತೆ ಹೆಚ್ಚಿಸಿದ್ರೆ ಹೆಚ್ಚು ಪ್ರೊಡಕ್ಷನ್ ಆಗುತ್ತೆ. ಅನೇಕ ಜಾತಿಯ ಪ್ರಭೇದಗಳು ಅಥವಾ ಪ್ರಾಣಿಗಳು ಸಹಾಯ ಮಾಡುತ್ತೆ. ಇದರಲ್ಲಿ ಎರೆಹುಳುಗಳ ಸಹಾಯ ಬಹಳ ಪ್ರಮುಖವಾದದ್ದು. ಇಷ್ಟೊಂದು ಪರೋಪಕಾರಿಯಾಗಿ ಸಸ್ಯಗಳಿಗೆ ಸಹಾಯ ಮಾಡುವಂತಹ ಅದು ಆಹಾರದ ತಯಾರಿಕೆಯಲ್ಲಿ ಇನ್ನು ಯಾವ ಪ್ರಾಣಿಯೂ ಇಲ್ಲ. ಈ ತಯಾರಿಕೆ ಪೂರ್ಣಗೊಳ್ಳದೆ ಹೋದ್ರೆ, ಹೆಚ್ಚಾಗಿ ಸರಿಯಾಗಿ ನಡೀದೆ ಹೋದ್ರೆ ಯಾವ ಪ್ರಾಣಿಗಳಿಗೂ ಮನುಷ್ಯನನ್ನು ಸೇರಿಸಿ ಆಹಾರ ಸಿಗೋದಿಲ್ಲ. ಆಹಾರ ಇಲ್ಲದೆ ಹೋದ್ರೆ ಜೀವನ ಇಲ್ಲ ಅಥವಾ ಜೀವ ಇಲ್ಲ. ನಮ್ಮ ಭೂಮಿ ಬರಡಾಗುತ್ತೆ, ಬರಿದಾಗುತ್ತೆ. ಹಾಗಾಗಿ ನಾವು ಈ ಪ್ರಾಮುಖ್ಯತೆಯನ್ನ ಸಸ್ಯಗಳಿಗೆ ನಾವು ಮತ್ತೆ ಎರೆಹುಳುಗಳಿಗೆ ಕೊಡಬೇಕು. ನಾನು ನಿಮ್ಗೆ ಎರೆಹುಳುವಿನ ರಚನೆ ಎಲ್ಲವನ್ನು ಹೇಳಿದ್ದೀನಿ. ಸುಮಾರು 6,000 ರೀತಿಯ ಎರೆಹುಳುಗಳು ಪ್ರಪಂಚದಾದ್ಯಂತ ಅದನ್ನ ಹೆಸರು ಪಡೆದಿವೆ, ಈ ಒಂದು ಕೆಲಸಕ್ಕೆ ಸಹಾಯ ಮಾಡುತ್ತವೆ ಅಂತ ಹೇಳಿ. ಈ ಎರೆಹುಳುಗಳು ಬರೀ ಸಣ್ಣ ಜಾತಿಯ ಹುಳುಗಳಾದ್ರೂ ಸಹ, ಬಹಳ ಪ್ರಿಮಿಟಿವ್ ಆಗಿದ್ರು ಸಹ ತಮ್ಮ ಕಾರ್ಯವನ್ನ ಬಹಳ ಯಶಸ್ವಿಯಾಗಿ ಪೂರ್ಣಗೊಳಿಸ್ತಾ ಇದೆ, ಶ್ರಮ ಹಾಕ್ತಾ ಇದೆ.
ಅವು ಬಿಲಗಳನ್ನು ಕೊರೆಯುವಾಗ, ಮಣ್ಣಿನಲ್ಲಿ ಟ್ಯೂಬ್ ಅನ್ನು ಕೊರೆಯುವಾಗ ಅದು ಮಣ್ಣನ್ನ ವಿರಳವಾಗಿ ಮಾಡುತ್ತೆ, ಮತ್ತೆ ನೀರು ಹರಿಯುವಂತೆ ಮಾಡುತ್ತೆ, ಗಾಳಿ ಒಳಗೆ ಹೋಗುವಂತೆ ಮಾಡುತ್ತೆ. ಉಸಿರಾಟಕ್ಕೆ, ಬೇರೆ ಪ್ರಾಣಿಗಳಿಗೆ, ಸಸ್ಯಗಳಿಗೆ ನೀರಿನ ಅವಶ್ಯಕತೆ ಪೂರೈಸುವುದರಲ್ಲಿ ಪ್ರಾಣಿಗಳಿಗೆ, ಗಿಡಗಳಿಗೆ ಬಹಳ ಸಹಾಯ ಆಗುತ್ತೆ. ಇದೆಲ್ಲ ಆಗದೆ ಹೋಗಿದ್ದಿದ್ರೆ ತುಂಬಾ ಕಷ್ಟ ಆಗಿರೋದು ಗಿಡಗಳಿಗೆ ಆಹಾರ ತಯಾರಿಕೆಯಲ್ಲಿ. ಅದೇ ರೀತಿ ಅನೇಕ ಜೀವಿಗಳು ಕೆಳಗಡೆ ಮಣ್ಣಿನಲ್ಲಿ ವಾಸ ಮಾಡೋ ಜೀವಿಗಳಿಗೂ ಆಹಾರ ಬೇಕು, ನೀರು ಬೇಕು. ಅದು ಪ್ರೊವೈಡ್ ಮಾಡೋದಕ್ಕೂ ಎರೆಹುಳುಗಳು ಸಹಾಯ ಮಾಡ್ತಾ ಇದೆ. ಮತ್ತೆ ಎರೆಹುಳುಗಳು ಮಣ್ಣನ್ನ ತಿನ್ನುತ್ತೆ. ನಾನು ಆಗ್ಲೇ ಹೇಳಿದ ಹಾಗೆ ಮಣ್ಣಲ್ಲಿರುವ ಅನೇಕ ಏಕಕೋಶಿ ಜೀವಿಗಳು ಅಥವಾ ಫಂಗೈಗಳು ಅಥವಾ ಸಣ್ಣ ಸಣ್ಣ ಹುಳುಗಳು ಇಂಥವನ್ನೆಲ್ಲ ತಿನ್ನತ್ವೆ. ಆಹಾರವಾಗಿ ಕೆಲವು ಹುಳುಗಳು ತಿನ್ನತ್ವೆ, ಇನ್ನು ಕೆಲವು ಕೊಳೆತ ಪದಾರ್ಥಗಳನ್ನು ತಿನ್ನುತ್ತೆ. ಈಗ ನೋಡಿ, ಒಂದು ಪ್ರಾಣಿ ಅಥವಾ ಗಿಡ ಸತ್ತ ಮೇಲೆ ಏನಾಗುತ್ತೆ? ಅದು ನೆಲಕ್ಕೆ ಬೀಳುತ್ತೆ. ನೆಲಕ್ಕೆ ಬಿದ್ದ ಮೇಲೆ ಅದು ಚೂರು ಚೂರಾಗಿ ಅದನ್ನು ಬ್ರೇಕ್ ಮಾಡುವಂಥದ್ದು ಸಣ್ಣ ಸಣ್ಣ ಮೈಕ್ರೋ ಆರ್ಗ್ಯಾನಿಸಮ್ಸ್, ಡಿಕಂಪೋಸರ್ಸ್ ಅಂತ ಹೇಳ್ತೀವಿ ನೋಡಿ, ಬ್ಯಾಕ್ಟೀರಿಯಾವೆಲ್ಲ. ಇವುಗಳು ಸತ್ತ ಪ್ರಾಣಿಗಳ, ಗಿಡಗಳ, ಮರಗಳ ದೇಹವನ್ನ ಸಣ್ಣ ಸಣ್ಣ ಕಾಣದಿರುವಂತಹ ಪೀಸಸ್ ಆಗಿ ಡಿವೈಡ್ ಮಾಡಿದಾಗ ಅಂತ ಪೀಸಸ್ ಮಾಡೋದು ಯಾವುದು ಅಂದ್ರೆ ಎರೆಹುಳುಗಳು. ನಮ್ಮ ಭೂಮಿಯ ಮೇಲ್ಪದರದಲ್ಲಿ ಸ್ವಲ್ಪ ಜಾರುವಂತಹ ತೇವಾಂಶ ಇರುವ ಮಣ್ಣು ಇರುತ್ತೆ. ಅದರ ಒಳಗಡೆ ಕೊಳೆತ ಪದಾರ್ಥಗಳೆಲ್ಲ ಈ ತರ ಸತ್ತ ಜೀವಿಗಳ ಕೊಳೆತ ಪದಾರ್ಥ, ದೇಹದ ಕೊಳೆತ ಪದಾರ್ಥಗಳು ಅದರಲ್ಲಿರುತ್ತೆ. ಹಾಗಾಗಿ ಇದು ಒಂಥರ ಮೆತ್ತಗಿರುತ್ತೆ ಮತ್ತೆ ವಾಸನೆ ಬರುತ್ತೆ. ಆದರೆ ಅದರಲ್ಲಿ ಎಷ್ಟು ನ್ಯೂಟ್ರಿಯೆಂಟ್ಸ್ ಇರುತ್ತೆ ಅಂತ ಹೇಳಿದ್ರೆ ಆ ನ್ಯೂಟ್ರಿಯೆಂಟ್ಸ್ ಅನ್ನ ತಯಾರು ಮಾಡುವಂತದ್ದೇ ನಮ್ಮ ಎರೆಹುಳು. ಎರೆಹುಳು ತಾನು ಆಹಾರದ ಜೊತೆ, ಅಂದ್ರೆ ತನ್ನ ಆಹಾರ ಜೊತೆ ಮಣ್ಣನ್ನು ಸೇವಿಸಿ ಆ ಜೀರ್ಣ ಆದ ಮೇಲೆ ಆ ಜೀರ್ಣ ಉಪಯೋಗಕ್ಕೆ ಬಾರದ ಪದಾರ್ಥಗಳನ್ನು ದೇಹದಿಂದ ಹೊರ ಹಾಕುವಾಗ ಅದರಲ್ಲಿ ಆಹಾರದ ಅಂಶ ತುಂಬಾ ಇರುತ್ತೆ, ಕೊಳೆತ ಪದಾರ್ಥಗಳ ಅಂಶ ತುಂಬಾ ಇರುತ್ತೆ. ಅವುಗಳು ಗುಂಡಾಗಿ ಸಣ್ಣ ಸಣ್ಣ ಮಣ್ಣಿನ ಉಂಡೆಗಳಂತೆ ಅದನ್ನ ಮಾರ್ಪಾಟ ಮಾಡಿ ಭೂಮಿಯಲ್ಲಿ ಕೂಡಿಡ್ತಾ ಬರುತ್ತೆ. ಅದು ಕೂಡಿಟ್ಟ ಆ ಸಣ್ಣ ಸಣ್ಣ ಕಾಳುಗಳಿಗೆ ನಾವು ಪೆಲೆಟ್ಸ್ ಅಂತ ಕರಿತೀವಿ. ಆ ಪೆಲೆಟ್ಸ್ ಅದು ಹುಳುವಿನ ಗೊಬ್ಬರ ಅಂತ ಕರೀತಾರೆ. ಈ ಹುಳುವಿನ ಗೊಬ್ಬರದ ಉಪಯೋಗ ತುಂಬಾ ಇದೆ ಇದು. ಯಾಕೆಂದ್ರೆ ಅದು ಇಲ್ಲದೆ ಹೋದ್ರೆ ನಾವೇನ್ ಮಾಡ್ತೀವಿ, ಹೆಚ್ಚಾಗಿ ರಾಸಾಯನಿಕವಾದ ಗೊಬ್ಬರದ ನಾವು ಇದನ್ನ ಸೇರಿಸ್ತೀವಿ ನಾವು. ಈ ರಾಸಾಯನಿಕವಾಗಿ ತಯಾರಾದಂತ ಗೊಬ್ಬರಗಳೆಲ್ಲ ಬಹಳ ವಿಷಕಾರಿಯೂ ಆಗ್ಬಹುದು. ಯಾಕೆಂದ್ರೆ ಅವೆಲ್ಲ ಸಿಂಥೆಟಿಕ್, ಅದು ಆರ್ಗ್ಯಾನಿಕ್ ಅಲ್ಲ, ಅದು ಜೈವಿಕ ಅಲ್ಲ, ಅದು ಅದರಲ್ಲಿ ಜೀವನಕ್ಕೆ ಬೇಕಾದ ಅಂಶಗಳಿರೋದಿಲ್ಲ, ಬರೀ ಕೆಮಿಕಲ್ಸ್ ಮಾತ್ರ ಇರುತ್ತೆ. ಈ ಕೆಮಿಕಲ್ಸ್ ನೆಲವನ್ನು ಹಾಳು ಮಾಡುತ್ತೆ, ಭೂಮಿಯ ಕ್ವಾಲಿಟಿಯನ್ನ ಅದು ಹಾನಿ ಮಾಡುತ್ತೆ. ಅದನ್ನು ತಡಿಬೇಕು ಅಂದ್ರೆ ಹೆಚ್ಚು ಹೆಚ್ಚಾಗಿ ಎರೆಹುಳುಗಳು ಬೆಳ್ಕೊಳ್ಬೇಕು. ಅದಕ್ಕೆ ಪೂರಕವಾದ ವಾತಾವರಣ ಅಥವಾ ನೆಲದ ಕ್ವಾಲಿಟಿಯನ್ನ ಮೇಂಟೈನ್ ಮಾಡಬೇಕು.
ಇಲ್ಲಿಗೆ ನಾನು ಈ ಎಪಿಸೋಡ್ ಅನ್ನು ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ನೀವೆಲ್ಲ ಬಾಯ್ ಬಾಯ್. Chaaru Foundations, Cultural ಫೌಂಡೇಶನ್ಸ್ಗೆ ಬರ್ತಾ ಇರುವಂತ ಈ ಒಂದು ಎಪಿಸೋಡ್ ಅನ್ನ ನೀವು ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್. Thank you.